ರಾಯಬಾಗ್ ತಾಲೂಕ್ ಕಂಕಣವಾಡಿ ಪಟ್ಟಣದಲ್ಲಿ ಶ್ರೀ ಗಂಗಾಬಾಯಿಯ ಕರೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ಶುಕ್ರವಾರದಂದು ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಿಂದ ಮಂಗಳವಾರ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಐದು ದಿನದ ಜಾತ್ರಾ ಕಾರ್ಯಕ್ರಮ ನೆರವೇರುತ್ತದೆ. ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ಅಮೆಚೂರ್ ಅಸೋಸಿಯೇಷನ್ ಮತ್ತು ಬೆಳಗಾವಿ ಜಿಲ್ಲಾ ಅಸೋಸಿಯೇಷನ್ ಇವರ ಅನುಮತಿ ಮೇರೆಗೆ ಪುರುಷರ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿರುತ್ತದೆ. ಅದೇ ರೀತಿ ಉದ್ಘಾಟಕರಾಗಿ ಪ್ರತಾಪಣ್ಣ ಅಲ್ಗೋಡ್ ಪಾಟೀಲ್ ಅವರು ಹಾಗೂ ಏಕಣ್ಣ ವಸಂತರಾವ್ ಪಾಟೀಲ್ ಅವರು ಹಾಗೂ ಉದ್ಘಾಟಕರಾಗಿ ಶಿವರಾಜಣ್ಣ ಪಾಟೀಲ್ ರವರು, ಪ್ರಣಯಣ್ಣ ಪಾಟೀಲ್ ರವರು, ಅದೇ ರೀತಿ ಅಧ್ಯಕ್ಷರಾಗಿ ಅಣ್ಣಾ ಸಾಹೇಬ್ ಬಾಳಾಸಾಹೇಬ್ ದೇಸಾಯಿ ಹಾಗೂ ಶಂಕರಣ್ಣ ದೇಸಾಯಿ ಅವರು, ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಮೋಹನ್ ರಾವ್ ದೇಸಾಯಿ, ಸಿದ್ದಪ್ಪ ಹಾಲಪ್ಪ ಹುಕ್ಕೇರಿ, ಶಶಿಕಾಂತ್ ಅಣ್ಣ ದೇಸಾಯಿ, ಅದೇ ರೀತಿ ಮಹಾದೇವ್ ಕಾಕ ಗದಾಡಿ, ರಾಮಪ್ಪ ಕಾಕ ಹುಕ್ಕೇರಿ, ಅದೇ ರೀತಿ ಗಣೇಶ್ ದೇಸಾಯಿ, ಅದೇ ರೀತಿ ಬಸವರಾಜ್ ದೊಡ್ಕರಪ್ಪ ಪೂಜಾರಿ, ಸತ್ಯಪ್ಪ ಪಿರ್ಗಿ, ವಿಠಲ್ ಹುಕ್ಕೇರಿ, ಹಾಲಪ್ಪ ಸುಳ್ಳನವರ್, ಚಂದು ನಾಗರಮುನ್ನೋಳಿ, ಭೀಮರಾವ್ ಬೂದ್ಯಾಳ್. ಅದೇ ರೀತಿ ಕಬಡ್ಡಿಯ ಪಂದ್ಯಾವಳಿಗ ಬಹುಮಾನ ಕೊಟ್ಟಂತವರು: ಪ್ರಥಮ ಬಹುಮಾನ ಐವತ್ತು ಸಾವಿರದ ಒಂದು ರೂಪಾಯಿ, ಅದೇ ರೀತಿ ಎರಡನೇ ಬಹುಮಾನ ಇಪ್ಪತ್ ಮೂವತ್ತು ಸಾವಿರದ ಒಂದು ರೂಪಾಯಿ, ಅದೇ ರೀತಿ ತೃತೀಯ ಬಹುಮಾನ ಇಪ್ಪತ್ತು ಸಾವಿರದ ಒಂದು ರೂಪಾಯಿಯನ್ನು ಕೊಡ ಮಾಡಿರ್ತಾರೆ. ಅದೇ ರೀತಿ ನಾಲ್ಕನೇ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ.